ನಾನು ಪೇಷಂಟ್ ಜ್ಯೋತಿಯಾಗಿ ಚೌಧರಿ ಬೆಳ್ಕೋಣಿ ನನ್ನೂರು, ತಾಲೂಕಾ ಔರಾದ್, ಡಿಸ್ಟ್ರಿಕ್ಟ್ ಬೀದರ್ ಭೀಮ್ಸ್ ಹಾಸ್ಪಿಟಲ್ನಲ್ಲಿ ಬಂದಿರುವಾಗ 25/9/2024ರಂದು ನಾನು ಬ್ರೀಮ್ಸ್ ಹಾಸ್ಪಿಟಲ್ಗೆ ಬಂದಿದ್ದೆ. ಯಾವಾಗ ನಾನು ಬಂದಿದ್ದೆ, ಆವಾಗ ನನ್ನ ಕಂಡೀಷನ್ ಕ್ರಿಟಿಕಲ್ ಆಗಿತ್ತು. ನನಗೆ ಜಾಸ್ತಿ ನೋವಾಗಿರುವುದರಿಂದ ನಾನು ಸರ್ ಹತ್ರ ಮಾತಾಡಿದೆ. ಗೈನಲಾಜಿಸ್ಟ್ ಸರ್ ಆದಂಥ ಮತ್ತು ಮೇಡಮ್ಗಳಾದಂಥ ಪ್ರತಿಯೊಬ್ಬರ ಹತ್ರ ಮಾತಾಡಿದೆ. ನನ್ನ ಈ ಹೆರಿಗೆ ಬೇನೆಯಿಂದಾಗಿ ಅವರು ನನ್ನನ್ನು ಪರೀಕ್ಷಿಸಿ ಇನ್ಫೆಕ್ಷನ್ ಮತ್ತು ನನಗಿರ್ತಕ್ಕಂಥ ರೋಗದ ಎಲ್ಲ ಅಂಶಗಳನ್ನು ತಿಳಿಸಿಕೊಟ್ಟಿದ್ದರು. ಇದರ ನಂತರ ನಾನು ನಾರ್ಮಲ್ ಡಿಲಿವರಿಗೋಸ್ಕರ ನನ್ನನ್ನು ನಿಲ್ಲಿಸಿದರು, ಅಂದರೆ ಡಿಲೇ ಮಾಡಿದರು ನನ್ನ ಡಿಲಿವರಿಗೆ. ಮತ್ತು ನನ್ನನ್ನು ಸಿ ಸೆಕ್ಷನ್ಗೆ ತಗೊಳ್ಳಿಲ್ಲ, ಯಾಕಂದರೆ ನನಗಿರೋ ಇನ್ಫೆಕ್ಷನ್ನು ಮತ್ತು ಇನ್ನಿತರ ಕಾಯಿಲೆಗಳಿಂದ ನನಗೆ ಸಿ ಸೆಕ್ಷನ್ ಮಾಡಲಿಕ್ಕೆ ಅವರು ಅಲೌ ಮಾಡಿರಲಿಲ್ಲ. ಹೀಗೆ ನನ್ನನ್ನು ಕೂರಿಸಿಕೊಂಡು ಮತ್ತು ಅಂತಿಮ ಸ್ಟೇಜ್ನಲ್ಲಿ ನನಗೂ ಮತ್ತು ನನ್ನ ಮಗುವಿಗೂ ಎರಡೂ ಪ್ರಾಣಾಪಾಯಗಳಿದೆ ಎಂದು ನನ್ನನ್ನು ಹೆದರಿಸಿ, ನಮ್ಮ ಮನೆಯವರನ್ನು ಹೆದರಿಸಿ, ನಮ್ಮಿಂದ ಕನ್ಸೆಂಟ್ ಲೆಟರ್ಗಳನ್ನು ಬರೆಸಿಕೊಂಡು ಸಿಗ್ನೇಚರ್ ತೆಗೆದುಕೊಂಡು ನನ್ನ ಮಗುವಿನ ಡೆತ್ ಬಾಡಿಯನ್ನು ನನಗೆ ಕೊಟ್ಟಿದ್ದಾರೆ. ಇದರ ಅರ್ಥ ನನಗೆ ಇಷ್ಟೇ ಹೇಳಲಿಕ್ಕಿದೆ, ಯಾವಾಗ ನಾನು ಬಂದಿದ್ದೆ ಯಾವಾಗ ನನಗೆ ಸಿಸರ್ ಮಾಡುವ ಯಾವುದೇ ಕಾಂಪ್ಲಿಕೇಶನ್ಗಳನ್ನು ಕೊಟ್ಟಿದ್ದರು. ಆದರೆ ಅಂತಿಮ ಸಮಯದಲ್ಲಿ ಮತ್ತೆ ಇವರು ಸಿಸರನ್ನೇ ಮಾಡಿದರು. ಹಾಗಾದರೆ ನಾನು ಬಂದಾಗ ನನ್ನ ಈ ಎಲ್ಲ ನೋವುಗಳನ್ನು ಬದಿಗಿಟ್ಟು ಇವರು ನನ್ನ ಜೊತೆಗೆ ಸಿ ಸೆಕ್ಷನ್ ಮಾಡ್ಬೋದಿತ್ತು. ಆದರೆ ಅಂತಿಮ ಸಮಯದಲ್ಲಿ ಬಾಡಿ ಡೆತ್ ಆದಾಗ ಅಥವಾ ನನ್ನ ಮಗುವಿನ ಹಾರ್ಟ್ ಬೀಟ್ಸ್ ಕಡಿಮೆ ಆದಾಗ ಇವರು ನನ್ನನ್ನು ತೆಗೆದುಕೊಂಡು ಸಿ ಸೆಕ್ಷನನ್ನು ಮಾಡಿದ್ದಾರೆ. ಇದನ್ನೇ ಮೊದಲು ಮಾಡಿದರೆ ನಾನು ಮತ್ತು ನನ್ನ ಮಗು ಇಬ್ಬರು ಸುರಕ್ಷಿತವಾಗಿ ಬದುಕುತ್ತಿದ್ದೆವು ಎನ್ನುವ ಒಂದೇ ಆಸೆ ನನಗಿದೆ ಮತ್ತು ಇದು ನನ್ನ ಕಂಪ್ಲೇಂಟ್ ಕೂಡ ಆಗಿದೆ.